ಬೆಳಗಾವಿ ಮಹಾನಗರ ಪಾಲಿಕೆಯ ಸ್ಥಾಯಿ ಸಮಿತಿ ಸಭೆಗಳಲ್ಲಿ ಅಧಿಕಾರಿಗಳ ಗೈರುಹಾಜರಿ ವಿರೋಧಿಸಿ ಮಹಾನಗರ ಪಾಲಿಕೆ ಆಡಳಿತ ಹಾಗೂ ವಿರೋಧ ಪಕ್ಷದ ಸದಸ್ಯರುಗಳು ಸಭಾತ್ಯಾಗ ಮಾಡಲು ಪ್ರಯತ್ನಿಸಿದರು. ಇದೇ ಸಂದರ್ಭದಲ್ಲಿ ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದ ಗಿರೀಶ್ ದೊಂಗಡಿ ಅವರು, ಸ್ಥಾಯಿ ಸಮಿತಿಗಳ ಹಾಜರಾಗದೇ ಇರುವ ಅಧಿಕಾರಿಗಳು ಕೂಡಲೇ ಶಿಸ್ತಿನ ಕ್ರಮ ಕೈಗೊಳ್ಳಬೇಕು ಮತ್ತು ಅವರು ಯಾಕೆ ಸಭೆಗೆ ಹಾಜರಾಗುತ್ತಿಲ್ಲ ಎಂದು ಜವಾಬು ಕೇಳಬೇಕೆಂದು ಆಯುಕ್ತರಿಗೆ ಪ್ರಶ್ನಿಸಿದರು.
ಇಲ್ಲ, ಇದು ಪಾಸ್ ಮಾಡೋಕ್ಕಿಂತ ಮುಂಚೆ ನಾವೇನ್ ಇದ್ರ ಮ್ಯಾಗ ಹೆಚ್ಚು ಚರ್ಚೆ ಮಾಡೋದು ಬೇಡ. ಅದ ನಮ್ಮ ಸಂಬಂಧ ಈಗಾಗಲೇ ಲೆಕ್ಕ ಸ್ಥಾಯಿ ಸಮಿತಿ ಸಭೆದ ನಾವು ನಾವು ಬಹಳಷ್ಟು ಪೇಪರ್ನಾಗ ಓದಾಕತ್ತೇವೆ. ಏನಂತಾರೆ, ಆ ಕರೆದಂತ ಸಭೆಗೆ ಯಾರೂ ಅಧಿಕಾರಿಗಳು ಹಾಜರಿರುವುದಿಲ್ಲ ಅನ್ನೋದನ್ನ ಬಹಳ ನಾವು ಆ, ಮಾಧ್ಯಮದ ಮುಖಾಂತರ ನಾವು ಕೇಳತ್ತೇವೆ. ಆಯುಕ್ತರಿಗೆ ಸ್ಪಷ್ಟೀಕರಣ ನೀಡ್ಬೇಕು. ಯಾಕಂತಂದ್ರ ಇದು ಎಲ್ಲೋ ನಮಗ ನಮ್ಮ ಮಹಾನಗರ ಪಾಲಿಕೆಗೆ ಎಲ್ಲರೂ ಒಂದ್ ಸ್ವಲ್ಪ ಚ್ಯುತಿ ಬರತೈತಿ ಅಂತ ಅನ್ಸಾಯ್ತು. ಯಾಕಂದ್ರ ಮೆ- ಅದ್ರ ಬಹುತೇಕ ಕಾರ್ಪೊರೇಟರ್ಗಳು ಅದಕ್ಕ ಆ, ಬಹಿಷ್ಕಾರ ಹಾಕಿ ಹೊರಗೆ ಬಂದಿದ್ದು ನಾವು ಕೇಳಿದೆವು. ಅದಕ್ಕೆ ಹಿಂಗ್ ಯಾಕೆ ಆಗೈತಿ?
ಈ ಸಂದರ್ಭದಲ್ಲಿ ಮಾತನಾಡಿದ ರವಿ ದೋತ್ರೆ ಅವರು, ಮಹಾನಗರ ಪಾಲಿಕೆಯಲ್ಲಿ ಬಿಜೆಪಿ ಆಡಳಿತ ಪಕ್ಷ ಇರುವುದರಿಂದ ನಮ್ಮ ಪಕ್ಷಕ್ಕೆ ಹಾಗೂ ನಮ್ಮ ರಾಜಕೀಯ ನಾಯಕತ್ವಕ್ಕೆ ಕೆಟ್ಟ ಹೆಸರು ಬರುತ್ತದೆ. ಸ್ಥಾಯಿ ಸಮಿತಿಗಳ ಬಗ್ಗೆ ಅಧಿಕಾರಿಗಳಿಗೆ ಉದಾಸೀನತನ ಇದೆ ಎಂಬುದು ಸ್ಪಷ್ಟವಾಗಿದೆ. ಅಧಿಕಾರಿಗಳು ಸ್ಥಾಯಿ ಸಮಿತಿ ಸಭೆಗಳಿಗೆ ಗೌರವ ನೀಡಲಿಲ್ಲ ಎಂದರೆ ಮತ್ಯಾರಿಗೆ ನೀಡುತ್ತಾರೆ? ಇದರಿಂದಾಗಿ ಆಕ್ರೋಶಿತಗೊಂಡ ವಿರೋಧ ಪಕ್ಷ ಹಾಗೂ ಆಡಳಿತ ಪಕ್ಷದ ಸದಸ್ಯರುಗಳು ಸಭೆಯಲ್ಲಿ ಏರು ಧ್ವನಿಯಲ್ಲಿ ಆಯುಕ್ತರಿಗೆ ಪ್ರಶ್ನೆ ಮಾಡಿದರು. ಹಾಗೂ ಪರಿಷತ್ ಸಭೆಯಲ್ಲಿ ಅಧಿಕಾರಿಗಳ ಯಾವ ಅಧಿಕಾರಿಗಳು ಸಮಿತಿ ಸಭೆಗಳಿಗೆ ಹಾಜರಾಗುತ್ತಿಲ್ಲ ಮತ್ತು ಯಾಕೆ ಆಗುತ್ತಿಲ್ಲ ಎಂಬ ಪ್ರಶ್ನಿಸಿದರು. ಪರಿಷತ್ತಿನ ಅಧಿಕಾರಿಗಳು ಸಭೆಗೆ ಅಧಿಕಾರಿಗಳ ಹೆಸರುಗಳನ್ನು ಓದಿ ಹೇಳಿದರು.
ದಯವಿಟ್ಟು ಆ ಮೀಟಿಂಗ್.
ಪೂಜೆ ಮಹಾಪೌರವ್ರೆ, ನೀವು ಅವ್ರನ್ನ ಯಾಕೆ ಬಿಟ್ರಿ? ಅವ್ರನ್ನ ಯಾಕೆ ಬಿಟ್ರಿ ನೀವು?
ಎಂಟೈರ್ ಬೆಳಗಾಂ ಸಿಟಿನಲ್ಲಿ ಪಾಟ್ಹೋಲ್ಸ್ ಸಮಸ್ಯೆ ಇದೆ.
ನೀವು ಯಾಕೆ ಬಿಟ್ರಿ ಅವ್ರನ್ನ? ಈಗ ಸಮಸ್ಯೆ ಐತಿ ಸಾಹೇಬ್ರು ಹೇಳಿ ಹೋದ ಬಳಕ ಅವ್ರು ನಿಮ್ ಕಡೆ ಪರ್ಮಿಷನ್ ತಗೊಂಡು ಹೋಗುದೇನೋ ಅವಶ್ಯಕತೆ ಇತ್ತು. ಅವ್ರನ್ನ ಯಾಕೆ ಬಿಟ್ರಿ ನೀವು? ಮತ್ತೆ ಇನ್ನೊಂದ ಸಾಹೇಬ್ರ, ಈ ಪರಿಸ್ಥಿತಿ ಆಗೈತಲ್ಲ, ಎದುರುಗಡೆ ಇಂಜಿನಿಯರ್ಗಳು ಎ ಡಬಲ್ ಆಗೋದು ಏನ್ರಿ ಇವೆಲ್ಲ? ಆಡಳಿತ ನಮ್ದು ಖರಾಬ್ ಆಗತೈತಿ ಸಾಹೇಬ್ರ.
साहेब, पूज्य महापौर साहेब, महिन्याला एकदा एकदा महिन्याला एकदा काउन्सिल मिटिंग होते, स्टँडिंग कमिटी पंधरा दिवसाला होते, तरी सुद्धा त्यांना रिस्पॉन्सिबिलिटी नाही.
ಹಾ, ಮತ್ತ ಅವ್ರು ಬೇಕಾಬಿಟ್ಟಿ ಮಾಡತ್ತಾರ ಅವ್ರು.
म्हटल्यावर आम्ही काय उपयोग? आज इथं सत्तारूढ सत्तारूढ बीजेपी आहे, भारतीय जनता पार्टीचा आहे. बेळगावमध्ये आपण लोकांना उत्तर द्यायला पाहिजे, ह्याचा पण विचार केला पाहिजे. जर केवळ अधिकारी आपल्या मनमानी केलं तर चालणार नाही.
ನಂತರ ಆಡಳಿತ ಪಕ್ಷದ ನಾಯಕರಾದ ಹನುಮಂತ ಕೊಂಗಾಲಿಯವರು ಸದಸ್ಯರುಗಳನ್ನು ಸಮಾಧಾನಪಡಿಸಿ ಸಭೆಯನ್ನು ಸುಗಮವಾಗಿಸಲು ಪ್ರಯತ್ನಿಸಿದರು. ವರದಿ ರತ್ನಾಕರ ಗೌಂಡಿ, ಬೆಳಗಾವಿ.